ಏನು ನೀ ಹೆಂಡತಿ ಸೇವಾ ಮಾಡ್ತನತಿ?
ತಾಯಿ ಎಷ್ಟು ವರ್ಷನಕ್ಕೆಲ್ಲ ಭಾಳ ಆದ್ರ ಒಂದ್ 20, 25 ವರ್ಷ ಜೋಕಿ ಮಾಡ್ತಾಳ.
ಈಕ?
ಜೋಕಿ ಮಾಡಿದ ಬಳಿಕ ಹುಡುಕಾಡಿ ಕನ್ಯಾ ತೆಗಿತಾಳ. ಕನ್ಯಾ ತೆಗೆದ ಬಳಕ ಮನೆಗೆ ಹೆಂಡತಿ ಬರ್ತಾಳ. ತಾಯಿನ ಬಿಟ್ಟು ಬಿಡುದು, ಹೆಂಡತಿ ಸೇವಾ ಮಾಡ್ಕೊತ ನಿಂತರು.
ಅದು ನಿನ್ನ ತಪ್ಪಲ್ಲಲ್ಲ.
ಅದು ಹೆಂಗ?
ತಪ್ಪು ನಿಂದ ಅಲ್ಲ ಅದು. ನೀ ಈಗ ಕಲಿಯುಗದ ಮಾನವ ಬಂದ್ ಹಿಂಗ್ ಮಾತಾಡ್ತಿ.
ಹಾ, ಹಾ, ಹಾ.
ಭಕ್ತ ಪುಂಡಲಿಕ್ಕೂ ನಿನಗತ್ಲೇನೆ ಮಾಡ್ತಿದ್ದ.
ಮಾಡ್ಯಾನಿಲ್ಲ?
ಹೌದು.
ನೋಡು.
ಹಂಗಿಲ್ಲ ತಾಯಿ ನಿನಗ ಮುಗಿಯತೇನ, ದೇವಿ ನಿನಗ ಮುಗಿಯತೇನ. ಏಲಿಸ ಬರುವಂತ ಆಶೀರ್ವಾದ ಕೂಡ ಮುಗಿಯತೇನ, ತಾಯಿ ನಿನಗ ಮುಗಿಯತೇನ. ಮಾತಿನೊಳಗ ಹಾಕ ಬ್ಯಾಡ, ಮಾತಿನೊಳಗ ಹಾಕ ಬ್ಯಾಡ ಮರುವ, ಮಾತಿನಲ್ಲಿ ಹಾಕ ಬ್ಯಾಡ
ಮರುವ.
ಏ ಗರ್ವ ಬ್ಯಾಡ ಎನ ಗೌರ ದೇವಿ, ಬೇಡಿದ ಕೊಡವ ವರುವ, ಮಾಶಾಳ ಊರ ಬೇಡಿದ ಕೊಡವ
ವರುವ,
ಚೌಡೇಶ್ವರಿ ಬೇಡಿದ ಕೊಡವ
ಬರುವ.
ಏ ಗರ್ವ ಬ್ಯಾಡ ಎನ ಗೌರ ದೇವಿ, ಬೇಡಿದ ಕೊಡವ ವರುವ, ಮೂರು ಮಂದಿಗೆ ಬೇಡಿದ ಕೊಡವ
ಬರುವ.
ಮೌಲನ ಬಿಶಾನ ಹೊಸ, ಮೌಲನ ಬಿಶಾನ ಹೊಸ ದರುವ, ಮೌಲನ ಬಿಶಾನ
ಹೊಸ ದರುವ.
ಏ ಸಂತ ಸಭಾದಾಗ ಗಾಯನ ಮಾಡತೀರಿ ಏನ ತಮ್ಮ ಎದ್ದ
ಗುರುವ.
ಈ ಸಂತ ಸಭಾದಾಗ ಗಾಯನ ಮಾಡತಿ
ಗುರುವ ಎತ್ತ ಜಗ ಏನ ಗುರುವ.
ಏನ್ ಹೇಳತ್ತೀರಿಯಪ್ಪ ನಮ್ಮ ಸರಿಜೋಡಿ ಕಲಾವಿದರಾದಂಥವ್ರು ಬಸವಣ್ಣವರು?
ಅವರು ಎದ್ದು ಕೂಡಲೇ ಚಾರು ಮಾಡ್ಯಾರಿ. ಯಾರ ತಂಗಿ ನೀ, ಎಲ್ಲಿಗೆ ಹೊರಟಿದಿ, ಯಾರು ನಿನಗೆ ಇರ್ಲಿ ಕರ್ಸ್ಯಾರು?
ಹೌದು.
ಏನ ನೀನೇ ಬಂದಿದ್ದು, ಏನ ನಿನಗೆ ಯಾರೇ ಕರ್ಸ್ಯಾರು?
ಹಾ, ಹಾ.
ಹೆಂಗ ಬಂದಿ?
ಹಾ.
ಯಾಕಡದ ಬಂದಿ? ಏನ ಟಾಂಗಾದಾಗ ಬಂದು, ಏನ ರೈಲ್ವೆದಾಗ ಬಂದು, ಏನ ಗಾಡಿಯಾಗ ಬಂದು?
ಹಾ, ಹಾ. ಓಹೋ, ಹಿಂಗ
ಹೆಂಗ ಬಂದೆವ ಅಂತ ಕೇಳ್ತಾನ್ರಿ.
ಯಾರ ತಂಗಿ, ಯಾರ ನೀನು, ಎಲ್ಲಿಂದ ಬಂದಿ?
ಎಲ್ಲಿಂದ ಬಂದಿ?
ಬರುವಾಗ ಎಷ್ಟಿತ್ತವ ಇದ ಮಂದಿ, ಏನ ಮಂದಿ ಮಕ್ಕಳ ನಿನಗಿದ್ರು ಇಲ್ಲೋ?
ಹಾ.
ಬರುವಾಗ ಏನ ತಂದಿ, ಹೋಗುವಾಗ ಏನು ಒಯ್ಲಕತ್ತೀದಿ ಅಂತ ಕೇಳ.
ಹಾ, ಹಾ. ಕೇಳ್ತಾರೆ ಕೇಳ್ತಾರೆ. ಸ್ವರ್ವಿಗೆ ಹಾಕ್ಯಾರಿ ಪಾಯ.
ಬರುವಾಗ ಏನು ತಂದಿ, ಹೋಗುವಾಗ ಏನು ಒಯ್ದಿ ಅಂದ್ರ ತಮ್ಮ, ಇದು ಬರುವಾಗ ಏನು ತಂದಿಲ್ಲ.
ಹಾ, ಹಾ.
ಇದಕ್ಕೆ ಯಾವಾಗ ತಿಳಿ ಬಂದತಿ ಅವಾಗ ಆಶಾನ ತಂದತಿದು.
ಹಾ, ಹಾ, ಅದಕ್ಕಂತಾರೆ ಆಶಯಕ ಸಮಾಸದಳತಿಲ್ಲ, ಮೇಲಾದ ಕಾಯು ನೆಲಕುವುದಿಲ್ಲ.
ಹಾ, ಅದಕ್ಕ ಇದು ಬರ್ಬೇಕಾದ್ರ ಆಶಾ ತಂದದ, ಹೋಗ್ಬೇಕಾದ್ರ ಬರೇ ವ್ಯಾಸನಟ್ಟ ಒಯ್ದದ, ಏನು ಒಯ್ದಿಲ್ಲ.
ಹೌದು. ಖರೆ ಅದ. ವ್ಯಾಸನ ಒಯ್ದದ.
ಅದಕ್ಕ ಅವರು ಬಹಳ ಶಾಣೆ ಅದಾರಿಪ್ಪ.
ಶಾಣ್ಯರ್ ಅದಾರಿ.
ಅದಕ್ಕೆ ಈಗ ನಮಗ್ ಕೇಳತ್ಯಾರ, ಎಷ್ಟು ಮಂದಿ ಇದ್ರ ಬರುವಾಗ, ಬಂದ ಮ್ಯಾಲತ್ ಎಷ್ಟು ಮಂದಿ ಗಂಟು ಬಿದ್ದಾರ, ಎದ್ರಾಗ ಅದಾರ ಅವ್ರೆಲ್ಲ.
ಹೌದು. ಹೌದು. ಹಾ ಹಾ.
ಅವ್ರು ಹೊರಗಿಲ್ಲ, ಇದ್ರಾಗ ಅದಾರು.
ಎಲ್ಲಿದಾರವ?
ಅದಕ್ಕೆ ಏನ್ ಕೇಳ್ತಾರ ನೋಡ್ರಿ.
ಹ್ಞೂನ್ರಿ.
ಯಾರ ತಂಗಿ ನೀನು, ಎಲ್ಲಿ ಅದ ಬಾಂದಿ? ಏ ಬಸವಣ್ಣ ಕೇಳತಾರ ನಿತ್ತ ಮಂದ್ಯಾಗ, ಯಾರ ತಂದಿ ಅಂತ ಕೇಳತ್ತಿದೆ ಬರೋ ಗಳಿಗ್ಯಾಗ. ಬಂದ ಬಳಕ ಯಾರ ಎದ್ರ ಅಂತ ಕೇಳಿದೆ ನಮಗ, ಅಣ್ಣ ಕೇಳಿದೆ ನನಗ. ಏ ಬರುವಾಗ ಕೇಳೋ ತಮ್ಮ, ಯಾರು ಅಲ್ಲಿ ಇದ್ದೇವೆ?
ಹೌದಲ್ಲ.
ಏ ನೀರ ನೀರ ಕಾರ ಎತ್ತ ಬೈಲದ ತಮ್ಮ, ನೀರ ಅಂದ್ರ ಹೆಣ್ಣ ಐತಿ ತಿಳಿಸೋವೆ. ಬರು ಹೋಗು ದಗದ ಒಟ್ಟ ಹೆಣ್ಣಿಂದ ಅಲ್ಲ.
ಹೌದಲ್ಲ.
ಈಗ ಹೋಗು ಬರೋ ದಗದ ಐತಿ ಜೀವಾತ್ಮಗ. ತನ್ನ ಕರ್ಮ ಕಳ್ಕೊಲಾಕ ತಾನೇ ಬಂದನ ಭವದಾಗ. ಬರುವಾಗ ವಚನ ಕೊಟ್ಟ ಬಂದಿ ಪರಮಾತ್ಮಗ, ಪರಮಾತ್ಮಗ.
ಏ ಜನನಿ ಗರ್ಭದಿಂದ ನಾನು ಭೂಲೋಕಕ್ಕ ಬಂದ, ನಿನ್ನ ನಾಮ ಸ್ಮರಣೆ ಮಾಡ್ತ ನಂದಿ ತಾಯಿ ಹೊಟ್ಯಾಗ. ಹೊರಗ ಬಂದ ಮ್ಯಾಲ ಅವನ ಬಿಟ್ಟ ತಿರುಗಿ ಹಿಂಗ. ಯಾವಾಗ ಒಳಗ ಹೊಕ್ಕ ಕೂತಿ ಆರ ಮಂದಿ ಜೋಡ,
ಯಾರ್ಯಾರಿ?
ಆರ ಮಂದಿನ ಜೋಡ ಮಾಡ್ಕೊಂಡ್ಯಪ್ಪ ಬಂದ ಆಮ್ಯಾಗ. ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ನಿನಗ. ನ್ಯಾಯ ನೀತಿ ಧರ್ಮ ಹೊಕ್ಕದಪ್ಪ ಮನುಷ್ಯನ ಶರೀರದಾಗ, ಕೇಳಿ ಮನುಷ್ಯನ ಶರೀರದಾಗ. ಏನ ಎಲ್ಲ ಗಳಿಸಿದರ ಬೆನ್ನ ಹತ್ತಿ ಬರುವ ನೀನು ಮಾಡಿರೋ ಕಾಯಕದಂಗ ಜಾಗ ಇರ್ತದ. ಒಂದ ಚಲೋ ಕೆಟ್ಟ ಒಂದೇ ಬೆನ್ನ ಹತ್ತಿ ಬಂದ. ಚಲೋ ಕಾಯಕ ಮಾಡಿದರ ಪುಣ್ಯ ಬೆನ್ನ ಹತ್ತ, ಬರೀ ಕರ್ಮ ನೀನು ಮಾಡಿದರ ಕೇಳಪ್ಪ ನಿನಗ. ಬರೀ ಕರ್ಮ ಮಾಡಿದರ ಕರ್ಮ ಹತ್ತದೋ ನಿನಗ. ಮೊದಲ ಪುಣ್ಯ ಅನ್ನದ ಗಳಿಸ್ಕೊಂಡ ನಡಿ ಭೂಲೋಕದಾಗ, ಕೇಳ ಭೂಲೋಕದೊಳಗ. ಏ ಬರು ಹೋಗೋದಗದ ತಮ್ಮ ಒಟ್ಟ ನಂದ ಅಲ್ಲೋ
ಇವಂದರ್ಲೆ.
ತಮ್ಮ ಬರು ಹೋಗುದಗದ ಐತಿ ನಿಂದ ಇದ್ರಾಗ. ಅದಕ್ಕ ನಿನಗೊಂದು ಮಾತ ಕೇಳಿನಪ್ಪ ನಿನ್ನೆ ಹಾಡಾಗ. ಒಂದು ಮಾತು ಹೇಳ್ಯಾರಪ್ಪ.
ಏನಂತ್ರಿ?
ಬರುವಾಗ ಎಷ್ಟು ಮಂದಿ ಇತ್ತು, ಇದೆಲ್ಲ ನಡಬಾರಕ ಬಂದು ಗಂಟು ಬಿದ್ದಾರೆ ಇವ್ರು, ಬರಾಗ ಯಾರು ಇಲ್ಲ.
ಯಾರು ಇಲ್ಲವ.
ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗೋ ನಡುವೆ ಎಲ್ಲ ಕತ್ತಲೆ.
ಹೌದ್ ಹೌದ್ರಿ.
ಬರ್ಬೇಕಾದ್ರೆ ಏನು ತಂದಿಲ್ಲ.
ಹೌದ.
ಹೆಂಗ ಬಂದಿಯಲ್ಲ ಹಂಗ ಹೋಗಬೇಕಾಗೈತಿ.
ಹೌದ್ರಿ.
ಆದ್ರೆ ಸ್ವಲ್ಪ ಈ 3 ದಿವಸದ ಬಾಜಾರದಾಗ ಬಾಜಾರ್ ಮಾಡ್ಬೇಕಾದ್ರ ಬಣ್ಣ ಮೈಗೆ ಬಡ್ಕೋಬೇಕಲ್ಲ, ಬಣ್ಣ ಬಡ್ಕೊಳ್ಳೋದ ಬಾಜಾರ್ ಹಂಗ
ಹೆಂಗ್ರಿ? ಮಾಡ್ಬೇಕಾಗ್ಯದ. ಆಗುದಿಲ್ಲ, ಬಂದ ಬಡಿಬೇಕಲ್ಲ.
ಈ ಸಂಸಾರ ಅನ್ನುವಂತ ಬಣ್ಣ ಮೈಗೆ ಬಡ್ಕೊಂಡು ಸಂಸಾರ ಅನ್ನುವಂತ ಬಣ್ಣ ಬಡ್ಕೊಂಡು ಇದರ ಒಳಗಿಂದ ಕುಂಬಾರ ಒಳಗಿನ ಹುಳ, ಕುಂಬಾರ ಹುಳ ಕೆಸರದಾಗ ಇದ್ರು ಕೆಸರು ತನ್ನ ಮೈಗೆ ಹಚ್ಕೊಳ್ಳಾರ್ದ ಹೆಂಗ ಮನಿ ಮಾಡ್ಕೊಂಡ ಮಕ್ಕಳ ಮಾಡಿ ಕಡಿಯಾಕ ಆಗ್ತದಲ್ಲ, ಈ ಸಂಸಾರದೊಳಗಿಂದ ಬಣ್ಣ ಬಡ್ಕೊಂಡ ಬಣ್ಣ ಹಚ್ಕೊಳ್ಳದ ಕಡಿಯಾಕ ಆಗೋದೈತಿ.
ಅವಾಗ ಹಾ. ಆಗ ಎಲ್ಲಿರ್ತದ? ಕಡಿಗೆ ಆಗ್ತದ, ಆಗ್ತದವ ಆಗ್ತದ. ಹೌದು ಹೌದು ಹೌದು, ಖರೆ ಅದ್ರಿ.
ಅದು ಎಲ್ಲಾರಿಗೂ ನೀಗಂಗಿಲ್ರಿ ತಮ್ಮ, ಅಂತ ಪರಮಾತ್ಮಗ ನೀಗಿಲ್ಲ.
ಅದು ಎಂತಿಂತವ್ರಿಗ್ರಿ, ನಮ್ ನಿಮ್ಮಂತವ್ರಿಗೆ ನೀಗುದಿಲ್ಲ, ನೀಗಿಲ್ಲ.
ಒಂದ್ ಮಾತು ಹೇಳೋರು, ಪರಮಾತ್ಮ ಬಹಳ ದೊಡ್ಡ ಜಗದ ಕಲ್ಯಾಣಕರ ಅವತ್ ಹೇಳಿದಿ.
ಹೌದಲ್ರಿ?
ಒಂದಾನೊಂದು ಟೈಮ್ದೊಳಗ ರಾವಣನ ತಾಯಿ ಯಾರು?
ಯಾರೇ?
ಕೈಕಸ.
ಹಾ, ಕೈಕಾದೇವಿ.
ಕೈಕಸ ದೇವಿ ಒಂದು ದಗದ ಮಾಡ್ಲಿಕ್ಕೆ ಸಮುದ್ರ ದಂಡಿ ಕೂತ್ಕೊಂಡ ತನ್ನ ರಾಜ್ಯವಾಡಿದೊಳಗಿರುವಂತ ದಾಸಿಯರ್ನೆಲ್ಲ ತಗೊಂಡ ಸಮುದ್ರ ದಂಡಿ ಕೂತ್ಕೊಂಡ ಲಿಂಗ ಪೂಜಾ ಮಾಡ್ತಿದ್ರು.
ಏನಾಗಿತ್ತವ? ಹೌದು. ಹೌದು, ಲಿಂಗ ಪೂಜೆ ಮಾಡ್ತಿದ್ಲು.
ಲಿಂಗ ಪೂಜಾ ಮಾಡುವಾಗ ಅಲ್ಲಿ ಒಂದ್ ದಗದ ತಮ್ಮ, ಸಮುದ್ರ ಅಲೆ ಬಂದು ಉಸಿಕಿನ ಮರಳಿನ ಲಿಂಗ ತಯಾರು ಮಾಡಿದ ಸಮುದ್ರದ ದಡ ಬಂದ ಕಿಸಿಂದ ಎಲ್ಲ ತಗೊಂಡು ಹೋಗಿಬಿಡ್ತು.
ಏನಾಗ್ತದವ? ಏನಾತವ? ಹೌದು ಹೌದು, ಕೊಚ್ಕೊಂಡು ಹೋಯ್ತು.
ಕೊಚ್ಕೊಂಡು ಹೋದಾಗ ಅವಾಗ ದುಃಖ ಮಾಡಿ ಅಳಕತ್ತಳ, ನನ್ನ ಪೂಜೆ ಪುನಸ್ಕಾರದೊಳಗೆ ಏನ ಕಮ್ಮಿ ಬಿದ್ದತಿ ಅನ್ನೋ ಹೇಳಿ ದುಃಖ ಮಾಡಿ ಅಳುವಾಗ ರಾವಣ ಕೇಳ್ತಾನ ತನ್ನ ತಾಯಿನ,
ಏನಾಗ್ತದವ? ಹೌದು, ಏನಂತ ಕೇಳ್ತಾನವ?
ಎದಕ್ಕೆ ದುಃಖ ಮಾಡಿ ಅಳತಿ? ಹತ್ತ ತಲೆ ರಾವಣ ದಶಕಂಠ ಲಂಕಾಪತಿ ನಾನು, ಇಂಥವನ ತಾಯಿ ನೀ ಯಾಕೆ ಅಳ್ತಿ ತಾಯಿ ಅಂತೇಳಿ ಕೇಳಿದಾಗ ಅವಾಗ ಅಂದಳಕಿ, ಮರಳಿನ ಲಿಂಗ ಮಾಡಿ ಸಮುದ್ರ ದಂಡಿಗೆ ಇಟ್ಟಿದ್ನಿ, ನದಿ ಅಲೆಗಳ ಬಂದು ಕೊಚ್ಕೊಂಡು ಹೋಗ್ಯಾವ.
ಹೌದು, ತಾಯಿ ಏನ್ ಹೇಳ್ತಾಳ? ಇಟ್ಟಿದ್ಯಾ? ಹೌದು, ದಡ್ಕಿ ಬಂದು ತಗೊಂಡು ಹೋಗ್ಯದ.
ಅದಕ್ಕ ಲಿಂಗದ ಸಂಬಂಧ ದುಃಖ ಮಾಡಿ ಅಳಾತನಂದಾಗ ಅವಾಗ ಒಂದು ಮಾತಂದ, ಇದೇನು ದೊಡ್ಡದಾಗದೇವ ಲಿಂಗ ತರ್ತನ ಅಂತೇಳಿ ಎಷ್ಟೋ ವರ್ಷ ತಪ ಮಾಡಿದ, ತಪ ಮಾಡಿದ ಬಳಕ ಲಿಂಗ ಒಯ್ಬೇಕಂತೇಳಿ.
ಹೌದು, ಏನಂತವ? ಹೌದು
ಯಾವ ಲಿಂಗ?
ಹೌದು, ಯಾಲಿಂಗ್ರಿ?
ಆತ್ಮಲಿಂಗ.
ಹೌದು, ಪರಮಾತ್ಮನ ಆತನಿಂಗ ಒಯ್ಬೇಕೈತ್ಲ.
ಆತ್ಮಲಿಂಗ ಬೇಕಾಗಿತ್ತು.
ಹೌದು,
ತಪ ಮಾಡಿದ ಈ ನಾರದಿದ್ದಲ್ರಿ, ಮತ್ ನೀವು ಬೆಂಕಿ ಹಚ್ಚು ಕಂಪನಿ ಇದು ಆ ಕಡೆ ತದ ಈ ಕಡೆ, ಈ ಕಡೆದು ಆ ಕಡೆ, ಹಾ ಪುಂಡಿ ಗಟ್ಟಿಗೆ ಬಗಲಾಗ ಹಿಡ್ಕೊಂಡು ತಿರುಗುತ್ತಿರ್ತಾನ ಇವ.
ಹಾ ಹಾ, ಪುಂಡಿ ಕಡೆ ಬಗಲ ಹಿಡ್ಕೊಂಡು ಬಂದಿರ್ತಾನ. ಹೌದು, ನಿಯಮ ಅದ ಹಂಗ.
ಇವ ಹಂಗ ಹೋಗಿ ಪಾರ್ವತಿಗೆ, ನಾ ಯಾವ ರಾವಣ ಬರ್ಲಾಕತ್ಯಾನೋ ಪರಮಾತ್ಮನ ಆತ್ಮಲಿಂಗ ಬೇಡ ಬೇಡ ಹೋದಾನ, ಅವನ ಆತ್ಮಲಿಂಗ ನೀ ಕೊಜರ್ಕರವ ಹೋದಂದ್ರ ಕೈಲಾಸ ಶೂನ್ಯ ಆಗ್ತತಿ, ಹೆಂಗ ಮಾಡ್ತಿ ನೋಡ್ತಾಯಿ ಅಂದ.
ಏನಂತವ? ಹೌದು, ಹೋಯ್ತಂದ್ರ ಅಂದಾಗ
ಇದಕ್ಕೆ ಏನ್ ಮಾಡ್ಬೇಕು ನಾ ಅಂದ.
ಅವಾಗ
ಅವಾಗ ಅಂದಳಕಿ, ಯೋಗ ಮಾಯಿ.
ಏನಂತಾಳ?
ಮಾಯಿ ಅಂದ್ರೆ ಏನು?
ಏನವ?
ಮನುಷ್ಯನ ಬುದ್ಧಿ ಭ್ರಮೆ ಮಾಡುವಂತದ್ದು ಒಂದು ಮಾಯಿ ಐತಿ.
ಹೌದು,
ಮಾನವನ ಬುದ್ಧಿ ಭ್ರಮೆ ಆಗುವಂತದ್ದು ಒಂದು ಮಾಯಿ. ಆ ರಾವಣನ ಒಳಗ ಅವ ಆತ್ಮಲಿಂಗ ಕೇಳುಗುಡದ, ಅವನ ಬಾಯಿಲೆ ಬರುಗುಡದ ಅವನ ಶರೀರದೊಳಗ ನೀ ಪ್ರವೇಶ ಮಾಡಂದ.
ಹೌದು, ಮಾಡ್ಬೇಕು ಮಾಡ್ಬೇಕಂದಾಗ ಹಾ
ಏನು? ರಾವಣನ ಶರೀರದೊಳಗ ಯೋಗ ಮಾಯಿ ಹೋಗಿ ಪ್ರವೇಶ ಮಾಡಿದ ಬಳಕ ಇವನ ತಪಕ್ಕ ಮೆಚ್ಚಿ ಪರಮಾತ್ಮ ಕೇಳ್ತಾನೆ, ಏನು ಬೇಕಾಗೈತಿ, ಅದಕ್ಕೆ ತಪ ಮಾಡ್ಲಕತ್ತಿ?
ಪ್ರವೇಶ ಮಾಡು. ಹೌದು ಹೌದು, ಏನ್ ಬೇಕು ನಿನಗ?
ಇವ ಆತ್ಮಲಿಂಗ ಕೇಳಿಲ್ಲ. ಅವಾಗ
ಏನ್ ಕೇಳ್ತಾನ್ರಿ?
ಇವ ಈ ರಾವಣನ ಎದುರು ಹೋತು ಪಾರ್ವತಿ ಮ್ಯಾಗ.
ಹ ನೋಡಿ ತಗದ. ಹೌದು,
ಯಾರ ಮ್ಯಾಲ? ಪಾರ್ವತಿ ಮ್ಯಾಗ.
ಪಾರ್ವತಿ ಮೇಲೆ ಹೋಯ್ತು.
ಪಾರ್ವತಿ ಮ್ಯಾಗ ನೆದರ್ ಹೋದಾಗ ಅವಾಗ ರಾವಣಂದ, ಊರ್ವೆ ಊರ್ವಶಿ ಅಂಬೆ ಇಂಥವ್ರ ಎಲ್ಲ ಮೇನಕೆ ಇವ್ರ ಎಲ್ಲ ರೂಪ ಈಕಿ ಒಳಗೈತಿ, ಅವ್ರಕಿತ್ತನು ಈಕಿನ ಸುಂದರಿ ಕಾಣ್ಲತ್ತೇಳು.
ಹಾ ಹಾ ಹ ಹ ಅಂಬೆ ಹ ಕಾಣ್ಲಕತ್ತಾಳು.
ನಿನ್ನ ಹೆಂಡತಿ ಪಾರ್ವತಿ ಬೇಕು ನನಗ, ಅದಕ್ಕ ತಪ ಮಾಡೀನಿ, ಕೊಟ್ಟ ಕಳಸಂದ.
ನೋಡ್ರಿ ತಗದ ಹೆಂಗದ.
ಜಗ ಕಲ್ಯಾಣ ಮಾಡಾವ ಜಗ ಸಂರಕ್ಷಣೆ ಮಾಡಾವ, ಜಗ ಕಲ್ಯಾಣ ಮಾಡುವಂತ ಜಗದ ಬರಿತ ಪರಮಾತ್ಮ ತಾನೇ ಕೂತ್ಕೊಂಡು ಮಾಡ್ಕೊಂಡು ಹೆಂಡ್ತಿನ ಮತ್ತೊಬ್ಬ ಕೇಳಿದಾಗ ಅದನ್ನೊಂದು ಬಿಟ್ಟು ಮತ್ತೊಂದು ಕೇಳ ಕೊಡ್ತನ, ನಾನು ಹೆಂಡ್ತಿನ ಕೊಡಂಗಿಲ್ಲ ತಿಳಿ ಅನುಭವದಾಗಿತ್ತಲ್ಲ ನಿನ್ನ ಪರಮಾತ್ಮ.
ಪರಮಾತ್ಮ, ಮಾಡಾವ. ಏನ್ ಮಾಡ್ಯಾನ? ಕೇಳಿದಾಗ ಅನ್ಬೇಕಾಗಿತ್ತಲ್ಲ ಪರಮಾತ್ಮ, ಯಾಕೆ ಅಲ್ಲಿಲ್ಲ?
ರಾವಣ ನಿನ್ನ ಹೆಂಡತಿ ಪಾರ್ವತಿ ನನಗೆ ಬೇಕಂದಾಗ ಸ್ವತಃ ಮಾಡ್ಕೊಂಡ ಹೆಂಡತಿ ಪಾರ್ವತಿ ನನ್ನ ರಾವಣನ ಹಿಂಬಾಲ ಬೆನ್ನ ಹಚ್ಚಿ ಕಳಿಸಿದಾಗ ಪರಮಾತ್ಮ ಅಂದ್ರೆ ಏನ ದೊಡ್ಡವನ ಬೇಕು, ಏನ ಅವಂಗ ಬುದ್ಧಿ ಕಮ್ಮಿ ಇತ್ತು, ಏನ್ ನಿಮ್ಗ ಮೂರು ಮಂದಿ ಗಂಡ ಹಾಡೋರಿಗೆ ಬುದ್ಧಿ ಕಮ್ಮಿ ಆಗೈತಿ?
ಹೌದು, ಹಾ ಹಂಗ ಮಾಡ್ಬಾರ್ದಾಗಿತ್ತಲ್ಲ.
ಬೇಕಿರ್ಲೆ.
ಜಗದ್ ಬರ್ತಾ ಪರಮಾತ್ಮನ ಮಾಡ್ಕೊಂಡು ಹೆಂಡ್ತಿನ ಮತ್ತೊಬ್ಬ ಸಮೇತ ಕಳಿಸ್ಯಾನ.
ಅಂದ್ರೆ ಹೆಂಗ
ನೀವ್ ಹೆಂಗ ದೊಡ್ಡವ್ರಾಗ್ತೀರಿಪ್ಪ ಮಾಸ್ಯಾಳ ಊರಾಗ?
ನೋಡು, ಅಂತಿಂತವರೆಲ್ಲ ಹಂಗಾಗ್ಯದ. ನಿಮ್ಮ ಯಾವ ಪರಿಸ್ಥಿತಿ?
ಇವ್ ಸಣ್ಣ
ಬಾಳ ಬಿಲಿ ಐತಿ.
ಗುಮ್ಮದೇವರ.
ಆವಾಗ ನಾರದ ಮತ್ತ ಇದರಿಗೆ ಬಂದ ಇವ ರಾವಣ ಅಂದ,
ಹಾ ಹಾ ಏನಂತಾನ ಬಾಬಾಗ?
ಜಗ ಆಳುವಂತ ಪರಮಾತ್ಮನ ಹೆಂಡತಿ ಪಾರ್ವತಿ ನನ್ನ ಹೆಂಡತಿನ ಮಾಡಿ ತಗೊಂಡು ಹೊಂಟಾನೆ ಅಂದ.
ಹೌದು, ನೋಡ್ದಾಗದ ಏನಂತಾನ ಮತ್ತ?
ಅವಾಗ ನಾರದ ಅಂದ, ಹುಚ್ಚ ಹಿಡ್ದೈತಿ ನಿನಗ ಹುಚ್ಚ, ಹಿಂದ ತಿರುಗಿ ನೋಡಿ ಒಂದ್ ಜರ್ನಾಕಿ ಪಾರ್ವತಿ ಅಲ್ಲಕಿ ಅಂದ.
ಹೌದು, ಅಲ್ಲ,
ಪಾರ್ವತಿ ಅಲ್ಲಕಿ, ತಿರುಗಿ ನೋಡಿ ಹಿಂದೆ.
ಹೌದು, ನೋಡಂದಾಗ
ಯಾವಾಗ ಹಿಂದ ತಿರುಗಿ ನೋಡಿದ ರಾವಣ ಭದ್ರಕಾಳಿ ಅವತಾರ ತಾಳಿ ನಿಂತಿತ್ತ, ಪಾರ್ವತಿ ಅವತಾರ ಗಿಡದ ಮರಿಗೆ ನಿಂತಿಳ.
ಹಾ ನೋಡ್ರಿ ಹೆಂಗದ ಆಟ.
ಹೌದು,
ಯಾವಾಗ ಆಕಿ ಅವತಾರ ನೋಡ್ಯಾನಲ್ಲ, ಸಾಷ್ಟಾಂಗ ನಮಸ್ಕಾರ ಮಾಡಿ, ತಾಯಿ ನಂದು ತಪ್ಪಾಗೈತಿ, ನೀ ಸರಿ ದಾಂಡಿಗೆ ತಿಳಿಯಾಕಿನ ಕೈ ಮುಗಿದ ದೂರ ಮಾಡಿಬಿಟ್ಟಾರ.
ನೀ ಬೆಟ್ಟಾನ ಬೆಟ್ಟಾನ ಅವಾಗ ರಾವಣ
ನಮ್ಮ ಸಂರಕ್ಷಣೆ ನಾವ ಮಾಡ್ಕೊಳ್ಳೋದಾದ್ರ ನಿಮ್ಮ ಮೂರು ಮಂದಿಗೆ ಏನು ಬೆಂಕಿ ಹಚ್ಚೋದು ತಗೊಂಡಿಲ್ಲಿ
ಬೆಂಕಿ ಹಚ್ಬೇಡ್ರಿ, ಧಮ್ಮನ್ ಕಡಿಗೆ ತಂದು ಉರಿ ಹಚ್ಚ್ರಿ.
ಸುಟ್ಟು ಬಿಡ್ರಿ.
ಅಲ್ಲ.
ಹಾ
ನೀ ಅದಕ್ಕೆ ನನಗ ಬೇಕ, ಎಲ್ಲ ನಾನ ನನ್ನ ಕಾಯಕಗಳು ಮಾಡ್ಕೋಬೇಕಾದ್ರ
ಸ್ವಂತ ಮಾಡ್ಕೊಂಡಾರ್ರಿ.
ಹೌದು
ಹಂಗೇನಿರಂಗಿಲ್ಲ ತಮ್ಮ.
ಹೌದು
ನೀನು ಹೆಣ್ಣು ನನ್ನ ಜೋಡಲ್ಲ ತಿಳನುವಂತ ಮಾತು ತೆಗದಿ, ಹಂಗೇನಿರಂಗಿಲ್ಲ.
ಹೌದು, ನಿನ್ನೆ ಅಂದಾರಲ್ರಿ. ಹೌದು
ಅದಕ್ಕೆ ನಾವು ಒಂದು ಮಾತು ಕೇಳೇವು ನಿನಗೆ, ಏನಂತೇಳಿ?
ಹೌದು, ನಿನ್ನೆ ಕೇಳಿರ್ಲ, ಏನ್ ಕೇಳಿದ್ರಿ?
ನನ್ನಲ್ಲಿರುವಂತ ಜೀವಾತ್ಮ ಗಂಡ ಐತಿಯೋ ಏನ ಹೆಣ್ಣೈತಿಯೋ?
ಹೌದು, ಅದೇ ಅದೇ ಪಾಯ ಹಿಡಿದೆ ಹೋಗ್ಲಿ ನಿನ್ನಿದೆ.
ಅಮ್ಮ ನಿನ್ನ ಹಿಡ್ಕೊಂಡ ಬರ್ಬೇಕಲ್ಲ.
ಹಾ ಪಾಯ ಬದಲು ಮಾಡ್ಬೇಕು.
ಇದು ಯಾವಾಗ ಫರಕ್ ಆಗ್ತೈತಿ?
ಹಾ
ಭಕ್ತಿ ಸಾರಕ ಬಂದ ಅಟ್ಟ ಒಕ್ಕಟ್ಟಬೇಕಾಗೈತಿ.
ಅವಾಗ ಅವ ಭಕ್ತಿಗೆ ಪರಕಾಲಿ
ಹಾ, ಈಗ ಅನಕತಕ್ಕ ಇದೆ
ಇದು.
ಹೌದು,
ವಾದ ನಡೆಯಬೇಕು.
ಹಾ
ಏನ್ ನಡಿಬೇಕ?
ಅದಕ್ಕೆ ಅವರು ಶಾನ್ಯದಾರ ತಮ್ಮ.
ತಿಳಿದ ವಿಷಯ.
ಹಾ, ಎಲ್ಲ ನಮ್ಮಿಂದ ಆಗೈತಿ, ನಾವು ಮಾಡೀವಿ, ನಾ ಬಹಳ ದೊಡ್ಡವ್ರ ಅಂತ ಹೇಳತ್ತೆ.
ಹೌದು, ಹೇಳ್ಯಾರಲ್ರಿ
ಅದಕ್ಕ ತಮ್ಮ ಹಂಗೇನ್ ಇರಂಗಿಲ್ರಿ ಬಸ್ಸು ಅಣ್ಣ.
ಹಾ ಹಾ.
ಅಂತಿಂತವ್ರ ಕೈಲೆ ಅಂತ ಕೆಲಸ ಆಗ್ಯಾವ.
ಆಗ್ಯಾವ ಆಗ್ಯಾವ್ರಿ.
ಇನ್ನೊಂದು ಮಾತು ಕೇಳಿವ್ರಿ.
ಮತ್ರಿ?
ನಿನ್ನೆ ನಿಮಗ ಪಾಳೆ ಬಂದಿಲ್ಲ, ಆದ್ರೂ ಎದ್ದ ನಿನ್ನೆ ವಿಷಯನ ಕೇಳಿದ ನೀವು ಹೇಳ್ಬೇಕಾಗಿತ್ತಾದ್ರೂ ಯಾಕೋ ಮುಚ್ಚಿ ಹೋಗಿರಿ.
ಹೌದು, ಹೇಳ್ತಾರೆ ಈಗ ಬಂದು.
ಬಿಟ್ಟಾರ.
ವಿಷ್ಣು ಯಾವ ಕೃಷ್ಣ ಪರಮಾತ್ಮ ಒಂದು ಮಾತು ಕೊಟ್ಟಿದ್ದ ಯಾರಿಗೆ?
ಹೌದು. ಯಾರಿಗ್ರಿ?
ಕೌರವರಿಗೆ.
ಹೌದು.
ಕುರುಕ್ಷೇತ್ರ ಯುದ್ಧ ಆಗುವಾಗ
ಹಾ ಹಾ.
ನಾನು ಪಾಂಡವರ ಕಡೆ ಇದ್ರು ಆಯುಧಗಳ ನನ್ನ ಕೈಯಾಗ ಹಿಡಿಯಂಗಿಲ್ಲ ಅಂತೇಳಿ ಮಾತು ಕೊಟ್ಟಿದ್ದ.
ಹೌದು, ಮಾತು ಕೊಟ್ಟನಲ್ರಿ.
ಆಯುಧಗಳ ಕೈಯಾಗ ಹಿಡಿಯಂಗಿಲ್ಲ ಅಂತ ಮಾತು ಕೊಟ್ಟವ.
ಹಾ ಹಾ.
ಕುರುಕ್ಷೇತ್ರ ಯುದ್ಧ ನಡೆದಾಗ ಭೀಷ್ಮ ಎದುರಿಗೆ ಬಂದ.
ಬಂದ್ ಏನಂತಾನೆ?
ಭೀಷ್ಮ ಎದುರಿಗೆ ಬಂದಾಗ ಕೃಷ್ಣ ಪರಮಾತ್ಮ ಒಂದು ಆಯುಧ ತನ್ನ ಕೈಯಾಗ ಹಿಡ್ದಾನ.
ಹೌದು. ಹೌದು.
ಆಯುಧ ಹಿಡಲತ್ತ ಮಾತು ಕೊಟ್ಟವ, ಆಯುಧ ಹಿಡ್ದಾನು.
ಹಿಡ್ದಾನ ಹಿಡ್ದಾನ.
ಆ ಆಯುಧದ ಹೆಸರು ಏನಾತ ಕೇಳಿನ.
ಹೌದು, ನಿನ್ನೆ ಕೇಳಿದ್ರಲ್ಲ.
ಹೌದು ಹೌದು.
ಯಾಕ್ರಿ ಬಸಪ್ಪಣ್ಣ ಇವೆಲ್ಲ ನೀಗಂಗಿಲ್ಲನ್ರಿ?
ಇಲ್ಲ, ಮ್ಯಾಲ ನಿಗಸ್ತೇನ್ರಿ.
ಏನ್ ನೇಗಿಸ್ತಾರೋ?
ಇನ್ನು ಬರ್ತಾನೆ, ಇನ್ನು ನೋಡಕತ್ತಿ ನಿಗಸ್ತಾನೆ ಎಲ್ಲ.
ಏನ ನೇಗಿಸ್ತಾರೋ ಏನ್ ಆ ಕಡೆ ಹೋಗಿ ಬಿಡ್ತಾರೋ ನೋಡ್ರಿ ನಾ.
ಏನ್ ಆತ ಆತಲ್ರಿ.
ಅದಕ್ಕ ಈಗ ಏನ್ ಮಾಡ್ಬೇಕಾಗೈತಮ್ಮ?
ಹಾ. ಹೌದು, ಸಣ್ಣಗೆ.
ನೋಡು, ಯಥಾ ಪ್ರಕಾರ ಅವರು ವಾದ ನಡೆಸ್ಯಾರು.
ನಡ್ಸೇರಿ ನಡ್ಸೇರಿ.
ಅದಕ್ಕೆ ಈಗೇನ್ ಹೇಳ್ತಾರೆ ಕವಿಗಳು?
ಹೌದ್ರಿ.
ಏನಂತ್ರಿ?
ಸಭಾ ಸಭಿಕರಿಗೆ ಶಿರಬಾಗಿ ಹೇ ದೈವ ದೇವರ ತಾಯಿ ತಂದೆ
ಹೌದು.
ಏ ಮನೆಯಲ್ಲಿ ದೇವರಿದ್ದ ಮರತ ಹೊರಗ ಹುಡುಕಿದ ಎಲ್ಲಿ ಸಿಗಭವ.
ಮರಳಿಗೆ ಬಿದ್ದು ಕಾಗಿಯಾಗ.
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ನೇಮೈತಿ ಸೌಮ್ಯ, ಮಾತಾಡಿದಂಗ ಅಲ್ಲ ಈ ಭವ್ಯ.
ಸದಾಚಾರ.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಏ ನಿನ್ನ ಆಯುಷ್ಯ ಕಳೆ ಬೇಡ ದೇವ್ಯ.
ನೇನು ಎಂಬ
ಅಹಂಕಾರದಿಂದ ಇವರೇನ ಹಾಡ್ತಾರಂದ ಕಾವ್ಯ ಕೇಳದುಂದ ಕಾವ್ಯ.
ನಾನ್ಯಾರು ಎಲ್ಲಿಗೆ ಹೋಗೋದಿದನ ಅಹಂಕಾರ ಬೀಜ ಹುರಿಬೇಕು.
ಆಗ
ದೃಢ ಭಕ್ತಿಯಿಂದ ನೀ
ತ್ರಿಕಾಲದಲ್ಲಿ ದುಡಿಯಬೇಕು, ದುಡಿಯಬೇಕು, ತಾವು ದುಡಿಯಬೇಕು.
ನಾವು ಒಂದೇ ಮಾರ್ಗ ಹಿಡಿಬೇಕು.
ಆಗ
ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ಪರರೆಂದು ಭಾವಿಸಿ
ತನ್ನಂತೆ.
ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ತನಗೆಂದು ಯಾವುದು ಶತಕಲಾರದು. ಮನೆಯಲ್ಲಿ ದೇವರಿದ್ದ ಮರೆತ ಮರೆಗೆ ಬಿದ್ದ ಸಿಗಬಹುದು.
ಹೊರಗ ಹುಡುಗಿರಿಯಲ್ಲಿ ಸಿಗಬಹುದು.
ಏನ್ ಹೇಳತ್ತೀರಿ ಕವಿಗಳು?
ಮತ್ತೇನ್ ಹೇಳ್ತಾರವ?
ಮನೆಯಲ್ಲಿ ದೇವರಿದ್ದ ಮರೆತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಹೌದು ಹೌದ್ರಿ.
ಕಲ್ಲಿನ ದೇವರಿಗೆ ಹೋಗಿ ಒಂದು ತೊಲಿ ಚಿನ್ನ ಹಾಕಿ ಬೇಡ್ಕೊಳ್ಳೋಕಿತ್ತನು.
ಏನ್ ಮಾಡ್ಬೇಕ್ರಿ?
ಜನ್ಮ ಕೊಟ್ಟ ತಾಯಿಗೆ ಒಂದು ತುತ್ತ ಅನ್ನ ಹಾಕಿ ಅಕ್ಕಿದ್ಯಾಕ ದುಡ್ಕೋ?
ಹೌದ್ರಿ, ದುಡಿಬೇಕಲ್ಲ.
ಗುಡ್ಡದಾಗಿನ ಕಲ್ಲಿಗೆ ಹೋಗಿ ಒಂದು ಚಿನ್ನ ಹಾಕಿ ಬೇಡ್ಕೋತಿ. ಕಲ್ಲ ದೇವರಿಗೆ ತುಪ್ಪಿನ ಅಭಿಷೇಕ ಮಾಡಿ ಕೈ ಮುಗಿದ ನಿತ್ತರ ನಿನಗೇನು ಸಿಗತೈತಿ ಫಲ?
ಸಿಗುದಿಲ್ರಿ ಏನು.
ನಿನಗ ಫಲ ಕೊಡಕಿನೂ ಆಕಿನ, ಜಾಗ ತೋರ್ಸಕಿನೂ ಆಕಿನ, ಹಿಂಗ ನಡಿಯತ್ ಹೇಳಕಿನೂ ಆಕಿನ.
ತಾಯಿನರ್ಲೆ.
ಜನ್ಮ ಕೊಟ್ಟ ತಾಯಿಗೆ ತಂಗು ರೊಟ್ಟಿ ತಿನಿಸಿ ಹೊರಗಿನ ದೇವರಿಗೆ ತುಪ್ಪಿನ ಅಭಿಷೇಕ ಮಾಡಿದರ ನಿನಗ ಮುಕ್ತಿನೂ ಆಗಂಗಿಲ್ಲ, ಅವ ಸಿಗಂಗುನು ಇಲ್ಲ.
ಹೌದು. ಖರೆ ಐತ್ರಿ.
ಜನ್ಮ ಕೊಟ್ಟ ತಾಯಿಗೆ ತನು ಮನ ಧನದಿಂದ ಮೂರು ಹೊತ್ತ ಪಂಚಾಮೃತ ಅನ್ನ ಉಣಿಸಿ ತಾಯಿನ ನೆಟ್ಟಗ ನೋಡ್ಕೊಂಡು ತಾಯಿಗೆ ಉಣಿಸಿ ತಿನಿಸಿ ಇರ್ತಿದ್ದಿ.
ಹೌದು.
ಆ ದೇವರು ಬಂದ ನಿನ್ನ ಮನೆ ಅಂಗಳ ಕಸ ಹುಡುಗಲಾಕ ಬೇಕ ಮತ್ತ.
ಏನ್ ತಾಯಿ ಸೇವೆ ಮಾಡ್ಬೇಕತ್ರಿ?
ತಾಯಿ ಸೇವಾ.
ಈಗ ನಾವು ತಾಯಿ ಸೇವೆ ಮಾಡಲತ್ತೀವಿ.
ಯಾಕ?
ನಾವು ಹೆಂಡತಿ ಸೇವೆ ಮಾಡ್ತೀವಿ ಒಟ್ಟಿಗ.
ಯಾವ ನಮ್ಮ ತಂದೆ ಸ್ವರೂಪ ಆದಂತವ್ರು ಸುಮನ್ ಕಾಕ, ಸಂಗಪ್ ಕಾಕ ಇಮ್ಮಡಿ ಸಾಕಿನ ಕುಂಬಾರಹಳ್ಳಿ ಕುಂಬಾರ ಇವರಾದ್ರೂ ನಮ್ಮ ಕಲೆ ಕಂಡು 101 ರೂಪಾಯಿ ಕೊಟ್ಟಾರ. ಅವ್ರಿಗೆ ಅದು ತುಂಬಾ ಋಣಿ ಆಗ್ತೀನಿ ಮನಸ್ಸು.
ಅದಕ್ಕ ತಮ್ಮ ಏನು ನೀ ಹೆಂಡತಿ ಸೇವಾ ಮಾಡ್ತನ?
ಹೇಳ್ರಿ. ತಾಯಿ ಎಷ್ಟು ವರ್ಷನಕ್ಕೆಲ್ಲ ಬಾಳದ್ರ ಒಂದ್ 25 ವರ್ಷ ಜೋಕಿ ಮಾಡ್ತಾಳ.
ಏಕ?
ಜೋಕಿ ಮಾಡಿದ ಬಳಿಕ ಹುಡುಕಾಡಿ ಕನ್ಯಾ ತೆಗಿತಾಳ. ಕನ್ಯಾ ತೆಗೆದ ಬಳಕ ಮನೆಗೆ ಹೆಂಡತಿ ಬರ್ತಾಳ. ತಾಯಿನ ಬಿಟ್ಟು ಬಿಡುದು, ಹೆಂಡತಿ ಸೇವಾ ಮಾಡ್ಕೊತ ನಿಂತರು.
ಅದು ನಿನ್ನ ತಪ್ಪಲ್ಲ.
ಅದು ಹೆಂಗವ?
ತಪ್ಪು ನಿಂದ ಅಲ್ಲ ಅದು. ನೀ ಈಗ ಕಲಿಯುಗದ ಮಾನವ ಬಂದ್ ಹಿಂಗ್ ಮಾತಾಡ್ತಿ.
ಹಾ, ಹಾ, ಹಾ.
ಭಕ್ತ ಪುಂಡಲಿಕ್ಕನು ನಿನಗತ್ಲೆನ ಮಾಡ್ತಿದ್ದ.
ಮಾಡ್ಯಾನಿಲ್ಲ.
ಹೌದು.
ಆ ನೋಡು.
ಹಂಗಿಲ್ಲೋ, ಬರೇ ಹಿಂಗಂದ್ರ ಅಲ್ಲಿನ ಮುಂದೆ ಕೇಳದ ಸ್ಟೋರಿ.
ಮತ್ತೆ ಹೆಂಗ? ಹಿಂಗಿತ್ರಿ. ಹಾ ಹಾ ಹಾ.
ಯಾವ ಭಕ್ತ ಪುಂಡಲಿಕ ನೀ ಹೆಂಗ ಹೆಂಡತಿ ಸೇವಾ ಮಾಡ್ತಾನ ಅಂದೆಲ್ಲ, ಹಿಂಗ ಹೆಂಡತಿ ಸೇವಾ ಮಾಡ್ತಿದ್ದ.
ಹೌದು. ಯಾರೋ ಪುಂಡಲಿಕ.
ಹೆಂಗ?
ಹೆಂಗವ?
ಹೆಂಡತಿನ ಹೆಗಲ ಮ್ಯಾಗ ಕುಣಸ್ಕೋತಿದ್ದ, ಜನ್ಮ ಕೊಟ್ಟ ತಾಯಿ ತಂದೆನ ಹಿಂದೆ ಎಳಿತಿದ್ದ, ಹಗ್ಗ ಕಟ್ಟಿ.
ಹಗ್ಗ ಹಚ್ಚಿ ದನ ಕೆಳದಂಗ ಎಳಿತಿದ್ದ.
ಎಳಿತಿದ್ದ.
ಹೌದು.
ಒಂದ್ ದಿವಸ ತಾಯಿ ತಂದಿನ ಕರ್ಕೊಂಡ ಕಿಸಿಂದ ಕಾಶಿ ಯಾತ್ರಕ್ಕೆ ಹೊಂಟಾಗ ಒಂದ್ ದಗದಾತ್ರಿಪ.
ಏನಾತವ? ಹೌದು. ಏನಂತವ?
ಯಾವ ತಾಯಿ ತಂದಿನ ಹೊರಗ ಅಂಗಳಾಗ ಮನಗಸಿದ್ದ.
ಹೌದು.
ಹೆಂಡ್ತಿನ ಒಂದು ಚೆತ್ತ ಬಡದ ಚೆತ್ತಿನೊಳಗ ಹೆಂಡತಿನ ಮನಸಿದ್ದ, ತಾಯಿ ತಂದಿನ ಹೊರಗ ಅಂಗಳಾಗ ಮನಗಸಿದ್ದ.
ಹಾ, ಹಾ, ಹಾ. ಹೌದು.
ಅಂಗಳಾಗ ಮನಸಿದ್ದ. ರಾತ್ರಿ ಆವತ್ತೇಳಿ ಟೈಮ್ ಆತ.
ಏನಾತವ?
ಬಾರದವನಿ ಟೈಮ್ ಆತು, ಒಂದ್ ದಗದಾತು.
ಏನಾತವ ಅಲ್ಲಿ?
ಗಂಗಾ, ಯಮುನಾ, ಭದ್ರ.
ಗಂಗಾ, ಯಮುನಾ, ಭದ್ರ.
ಕೈಲಾಸದೊಳಗಿಂದ ಇಳದ ಬಂದು ಗಂಗಾ, ಯಮುನಾ, ಭದ್ರ ಆ ಏನು ಮುಪ್ಪಾಗಿರುವಂತ ತಾಯಿ ತಂದಿನ ಹೊರಗ ಮನಗಿಸಿದ್ರ ತಂಡ್ಯಾಗ.
ಏನ್ ಮಾಡ್ತಾರ? ಹಾ, ಹಾ, ಹಾ. ಹೌದು, ಮನಗಿಸಿದ್ದ.
ಆ ಮೂರು ಮಂದಿ ತಾಯಿ ತಂದಿನ ಕಾಲು ಒತ್ತಿ ಕಾಲು ತೊಳೆದು ಪೂಜೆ ಮಾಡ್ಲಾತಿದ್ರು ಅವ್ರು.
ಏನು ಗಂಗಾ, ಯಮುನಾ, ಭದ್ರ.
ಮೂರು
ಮೂರು ಮಂದಿ ತಾಯಿ ತಂದೆ ಕಾಲು ತೊಳೆದ ಏನು ಹೊರಗೆ ಮನಗಿದ್ರು, ಅವ್ರ ಕಾಲು ತೊಳೆದ ಪೂಜೆ ಮಾಡಿ ಕೈ ಕಾಲು ಒತ್ತುತ್ತಿದ್ರು.
ಹಾ. ಕೈ ಕಾಲು ಒತ್ತಿದ್ರು.
ಇವ ಭಕ್ತ ಪುಂಡಲೀಕ ಎದ್ದಿವ.
ಎದ್ದು ಏನಂತಾನ?
ಎದ್ದು ಗಿಡದ ಮರಿಗೆ ನಿಂತು ನೋಡಿದ, ನಾನು ನನ್ನ ತಾಯಿ ತಂದಿನ ಹಗ್ಗ ಕಟ್ಟಿ ಎಳಿಲತ್ತೀನಿ.
ಹೌದು.
ಇವ್ರು ಯಾರು ಅಪ್ಪ ಹಿಂಗ ದೇವ ಕನ್ಯರ ಕಾಣ್ಲಕತ್ಯಾರೋ?
ಬಂದಾರ.
ಇವ್ರು ಬಂದು ನನ್ನ ತಾಯಿ ತಂದೆ ಕಾಲು ಒತ್ತಿ ಕಾಲು ತೊಳಿಲತ್ಯಾರಂದ್ರ ನಾ ಹಗ್ಗ ಹಚ್ಚಿ ಎಳಿಲತ್ತೇನಿ, ಇವ್ರು ಸೇವಾ ಮಾಡ್ಲತ್ಯಾರ, ಏನಿದ್ರು ಮರ್ಮ?
ಸೇವೆ ಮಾಡ್ಲಕತ್ತಾರ. ಅಂದಾಗ
ಹೋಗಿ ಕೇಳ್ತಾನ.
ಏನಂತವ?
ತಾಯಿ ತಂದಿನ ಹಗ್ಗ ಹಚ್ಚಿ ಎಳಿತ ನಾನು, ನೀವು ಅಂತ ತಾಯಿ ತಂದಿನ ಕಾಲು ತೊಳಿಲಕತ್ತೀರಿ.
ಏನ್ ಕಾರಣ?
ಏನ ಕಾರಣಕ್ಕ ಕಾಲು ತೊಳಿಲಕತ್ತೀರಿ ಇವ್ರದ?
ತಾರತಮ್ಯ ಏನ್ ಹೇಳ್ರಿ.
ಅಂದಾಗ ಒಂದ್ ಅಗದಾತ ತಮ್ಮ.
ಹೌದ. ಏನಾತವ?
ಅವಾಗ ಗಂಗಾ, ಯಮುನಾ, ಭದ್ರ ಅಂದ್ರು.
ಏನಂತ?
ಅಲ್ಲೋ ಪುಂಡಲೀಕ, ನಿನ್ನಟ ಹುಚ್ಚ ಯಾರು ಇರ್ಲಾಕಿಲ್ಲ ಅಂದ್ರು.
ಆಹಾಹಾಹಾ.
ಯಾರಟ?
ನನ್ನಂಗ.
ನಿನ್ನಟ ಹುಚ್ಚ ಯಾರು ಇರ್ಲಾಕಂದ್ರು.
ಯಾರು ಇಲ್ಲ.
ಹೌದ.
ನೀ ಹೆಂಡತಿ ಸೇವೆ ಮಾಡ್ತಾನಂದ್ರಿ, ಅದಕ್ಕೆ ನಿನಗೆ ಹೇಳ್ಬೇಕಾಗ್ಯದ.
ಹೌದು.
ಹೌದ್ ಹೌದ್ರಿ.
ಅದಕ್ಕ ನಿನ್ನಟ್ಟು ಹುಚ್ಚ ಯಾರು ಇರ್ಲಾಕಿಲ್ಲ.
ಹಾ. ಅಂದಾಗ.
ಹೌದ.
ನೋಡು, ಇಡೀ ಜಗತ್ತಕ್ಕ ಮಾನವರಿಗೆಲ್ಲ ಪಾಪ ಆತಂದ್ರ ಗಂಗಾ, ಯಮುನಾ, ಭದ್ರಾ ನದಿ ಒಳಗ ಬಂದ ನಮ್ಮ ತ್ಯಾಕ ಅವ್ರ ಪಾಪ ತೊಳ್ಕೊತಾರೋ, ನಮಗ ಪಾಪ ಸುತ್ತಗೋತೈತಿ ಅವ್ರದು.
ಆತಂದ್ರ. ಹಾ ಹಾ. ಹೌದು, ನಮಗೂ ಸುತ್ತಗೋತದ.
ಅವ್ರ ಮಾಡಿದ ಪಾಪ ತೊಳ್ಕೊಲಕ್ಕ ನಮ್ಮ ತ್ಯಾಕ ಬರ್ತಾರೋ.
ಹೌದು.
ಆ ಪಾಪ ನಮಗ ಸುತ್ತಕೊಂಡು ನಾವು ಮೈಲಿಗಟ್ಟಿರ್ತೀವ.
ಹೌದು.
ನಮ್ಮ ಪಾಪ ತೊಳ್ಕೊಬೇಕಾದ್ರೆ ಇದ ತಾಯಿ ತಂದೆ ಸೇವಾ ಮಾಡಿದ ಬಳಿಕ ನಮ್ಮ ಪಾಪ ತೊಳಿತೈತಿಪ್ಪ.
ಇಂಥವ್ರು. ಹಾ ಹಾ.
ಅದಕ್ಕ ಮುಪ್ಪಾಗಿರುವಂತ ತಾಯಿ ತಂದೆ ಸೇವಾ ಮಾಡ್ಲಕ್ ಬಂದೀವಂದ್ರು.
ಹಾ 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 ಹಾ.
ಅವಾಗ ಜ್ಞಾನೋದಯ ಆತ ಪುಂಡಲೀಕಗ.
ನೋಡ್ಲಿಕ್ಕೆ ಅವಾಗ ಬರ್ತಾರವ.
ಯಾರಿಂದ?
ಹಾ ಹಾ ಹಾ.
ಯಾವ ಭದ್ರ, ಯಮುನಾ.
ಹಾ ಹಾ. ಹಾ.
ಬರಬರಿ.
ಹಿಂಗ ಇಂಥವ್ರದಿಂದ ಯಾವಾಗ ಅವಂಗ ಜ್ಞಾನೋದಯ ಆತಲ್ಲ, ಅವಾಗ ತಾಯಿ ತಂದೆ ಹಿಂಗ ಸೇವೆ ಮಾಡ್ಲಕತ್ತ.
ಹೌದು, ಮೂರು ಮಂದಿಯಿಂದ. ಆಗ್ಯದ. ಹೌದು.
ಸಾಕ್ಷಾತ್ ಪಂಢರಪುರ ಇಟ್ಟಲ್ ಇಳದ ಬಂದ ಬಾಗಲ ಹೊರಗೆ, ಏ ಪುಂಡಲೀಕ, ನೋಡು ನಾ ಬಂದ, ನೀ ನೋಡು ಹೊರಗೆ.
ನೋಡಲಿಕ್ಕ ನೋಡಿಲ್ಲ, ನಾ ಬಂದಿನಿ.
ತಾಯಿ ಸೇವಾ ಮಾಡ್ತೀನಿ ನೋಡ.
ನನ್ನ ನೋಡು ಅಂತ ಹೇಳಿ ಅಂದ್ರು. ತಾಯಿ ತಂದೆ ಸೇವೆ ಮಾಡ್ಲತ್ತಿ, ನಿನ್ನ ಮಾರಿ ನೋಡಂಗಿಲ್ಲ ಗಂದಿವ.
ಬೇಕಾದ್ರೆ ನಿಂದ್ರೆ ಅಲ್ಲಿ ಎಡ್ತಾನೆ ನಿಂದಿರ್ತಿ.
ಮನಿ ತನಕ ಬಂದ, ನೀ ಕುಂಡ್ರಲಾಕ ಏನ್ರಿ ಕೂಡು ಅಂದ.
ಅಂದಾಗ
ಕುಂಡ್ರಲಾಕ ಕುಡುದಾದ್ರೆ ಹೇಳ್ತೀಯ, ತಾಯಿ ತಂದೆ ನಿದ್ದೆ ಭಯನ ಭಂಗ ಆಗ್ತೈತಿ.
ಹಂಗ ಆಗ್ತದ.
ಮೂಲ್ಯಾಗ ಒಂದು ತುಕುಡಿ ಬಿದ್ದಿತ್ತು, ತುಕುಡಿ ಯಾವ ಇಟ್ಟಂಗಿದ.
ಹಾ, ಒಗದ.
ಇಟ್ಟಂಗಿ ತುಕುಡಿ ಹಾರಿಸಿ ಹೋಗದ, ತಗೋ ಇದ್ರ ಮ್ಯಾಲ ನಾ ನಿನ್ನ ಕಡೆ ಹೊಳ್ಳಿ ಬರುತ್ತಕ ಆ ಇಟ್ಟಂಗಿ ತುಕುಡಿ ಮ್ಯಾಗ ನಿಂದ್ರ ಅಂದ.
ನಿಂದ್ರಿಲ್ಲಿ.
ಅದಕ್ಕ ತಮ್ಮ ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕ ಒಂದ್ ಹೆಸರು ಬಂದೈತಿ.
ಏನಂತ?
ವಿಠೇವರ ಉಭಿ ವಿಠುರಾಯ, ವಿಠೇವರ ಉಭಿ ವಿಠುರಾಯ ಅಂತ ಹೇಳಿ.
ಹೌದು, ಖರೆ ಅದ.
ಹೌದು ಹೌದು, ಇಂಥ ವಿಷಯ ನಡಿಲಿ ಇವತ್ತು.
ಹೆಂಡತಿ ಸೇವೆ ಮಾಡಿ ಬ್ಯಾಡ ಅಂದಿಲ್ಲ. ಯಾವಾಗ?
ಯಾವಾಗ್ರಿ?
ತಾಯಿ ಬಂದ ಬಳಕನಲ್ಲ ಹೆಂಡತಿ.
ಹಾ ಹಾ, ತಾಯಿ ಬಂದ ಬಳಕೆ.
ಆಕಿಗೆ ಮೊದಲ ಹೆಂಡತಿ ಆತತೇನು ಇಲ್ಲ.
ಇಲ್ಲವ.
ಇಲ್ಲ ಇಲ್ಲ.
ತಾಯಿ ಬೇಕು.
ಹಾ ಹಾ.
ಅದಕ್ಕ ತಮ್ಮ, ನಿನಗ ಊಟಕ್ಕೆ ನೀಡಿ ಕೊಡುವಂತದಗಿದ್ ಹೆಂಡತಿ ನಾನಾ ತರ ರೂಪ ತಾಳ್ತದ.
ಹೇಳ್ರಿ ಹೇಳ್ರಿ. ತಾಳ್ಬೇಕಾಗ್ಯದ, ತಾಳ್ಬೇಕು.
ನಿನಗ ಅಗಲು ನೀಡಿ ಕೊಡಾಗ ಹೆಂಡತಿ ತಾಯಿ ಆಗ್ತದ.
ಹೌದು.
ನಾಲ್ಕು ಮಂದಿ ಗೆಳತಿಯರೊಳಗ ತಿರುಗಾಡ್ಲಾತಳ ಅಂದ್ರ ನಿನಗ ಅಕ್ಕ ತಂಗಿಯರ ಸಮಾನ ಆಗ್ತದ.
ಹೌದು.
ನಿನ ಕಷ್ಟ ಸುಖ ಕೇಳ್ಬೇಕಾದ್ರೆ ಅಪ್ಪನ ರೂಪ ತಾಳ್ತದ.
ಹೆಂಗ್ರಿ? ತಾಳ್ತದ ತಾಳ್ತದ.
ಹಾ? ಅಂತದೆಲ್ಲ ಒಂದ ಬರೇ ಒಂದ ಭೋಗ ಕೊಡು ಟೈಮ್ದೊಳಗ ಮಾತ್ರ ನಿನಗೆ ಹೆಣ್ತಿ ಆಗ್ತದ. ಎನಿ ಟೈಮ್ ಹೆಣ್ತಿ ಅಲ್ಲ.
ಅಲ್ಲ, ಕ್ಷಣ ಮಾತ್ರ.
ಹೌದು ಹೌದು.
ಕ್ಷಣ ಮಾತ್ರಕ್ಕೆ ಹೆಣ್ತಿ.
ಖರೆ ಅದಾವ.
ಖರೆ ಐತಿ.
ಏನು ಪಾಪದ ಕಾರ್ಯದೊಳಗ ನಾವ ಇಳದಾಗ ಅಷ್ಟ ಹೆಣ್ತಿ ನಿನಗ.
ಹಾ, ಹಾ. ಹಾ, ಹಾ. ಅದಕ್ಕೆ ಜ್ಞಾನಿ ಅಂತಾರ.
ಹಾ, ಹಾ.
ತಾಸಿನ ಚಟವೋ ಮನಸ್ಸಿನ ಹಠವೋ ಆಸ್ತಿರ ಘಟವೋ ಸ್ಥಿರವಿಲ್ಲದು.
ಹೌದು, ಹಠವು.
ತಾಸಿನ ಚಟಕ್ಕಾಗಿ ಅಟ್ಟಿ ಹಾಡ್ತಿ.
ಹೌದ.
ನೀ ಖಾಯಂ 12 12 24 ಸದ ಹೆಂಡ್ತಿ ಅಲ್ಲ ಇದು.
ಅಲ್ಲ, ಅದು ತಾಯಿ ಸ್ವರೂಪ ಆಗ್ತದ ತಿಳಿದು ನೋಡೋರಿಗೆ.
ಹೌದು ಹೌದು.
ಅದಕ್ಕೆ ಎಂತವ್ರಿಗೆ ಏನ್ ಹೇಳೋದು?
ಊಟದಲ್ಲಿ ತಾಯಿ ಸ್ವರೂಪ, ಮಗಳ ಸ್ವರೂಪ.
ಅವನ ಬಾಯಿಲಿ ಹೌದಲ್ಲ?
ಹಾ, ಹಿಂಗದದು.
ಏನ ಉಣುವಾಗ ತಾಯಿ ಸ್ವರೂಪ, ಮೋಹ ಮಾಡ್ಲಕ್ ಹೋದ್ರ ಮಗಳ ಸ್ವರೂಪ.
ಮೋಹದಲ್ಲಿ ಮಗಳ ಧೈರ್ಯದಲ್ಲಿ ಕಾರ್ಯದಲ್ಲಿ ಧೈರ್ಯ.
ಹೌದಲ್ಲ?
ಕಾಳಿ ಬರ್ಬೇಕ, ಕಾಳಿ ರೂಪ ತಾಳ್ಬೇಕಾಗ್ಯದ.
ಎಲ್ಲ ಮನ್ಯಾಗ ಐತಿ ಕರೆ, ಅದು ಇನ್ನ ನೋಡಿಲ್ಲ. ಏನ್ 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 ಹೊತ್ತು ಮುಳುಗುಡ್ದ ಕಾಳಿ ಅವತಾರ ತಾ ನೋಡ್ತಾನಲ್ಲ ಏನ್.
ಏ, ಇವತ್ತು ತಾಳ್ತಾನೆ ಇವತ್ತ.
ಏನ್ ಕಾಳಿ ಆಗಬೇಕಾಗ್ತೈತಿ.
ಕಾಳಿ ಬಾಜಾರ್ ದೇವತ ಲಡಾಸಿ ಬಿಡೋದು ಇವತ್ತ.
ಲಾಸ್ಟ್ ಐತಿ ತಮ್ಮ ಟೈಮ್.
ಹಾ.
ಕಾಳಿ ಆಗಬೇಕಾಗೈತಿ, ಮದರಿ ಕೋಣ ಹಲಾಲ ಮಾಡಬೇಕಾಗೈತಿ.
ಏ, ಹಂಗೆ
ಹೌದು ಹೌದ್ರಿ.
ಬರಂಗಿಲ್ಲ.
ಏ, ಮಾಡ್ಬೇಡ್ರಿ.